ಇಪ್ಪತ್ತು ವರ್ಷದಿಂದ ಕೇಳ್ತಾನೆ ಇದೀವಿ ನಾಸ್ತಿ ಎಲ್ಲೆಲ್ಲ ಐತೆ ಐತೆ ಅದಕ್ಕೆಲ್ಲ ಬಂದಿರೋದು ನಾವು ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ಎಲ್ಲಿಗೆ ಮುಖ್ಯಮಂತ್ರಿ ಈಗ ಇಲ್ಲಿ ಬರ್ಬೇಕಾಗಿತ್ತಲ್ಲ ಡಿಕೆ ಕುಮಾರ್ ಒಬ್ಬರೇ ಓದ್ತಾವ್ರೆ ಯಾಕೆ ಓತಾವ್ರೆ ಗೊತ್ತಾ ಬೇಗ ಎಳಿದುಕೊಂಡು ಸಿದ್ದರಾಮಯ್ಯ ಅಂತ ಓದ್ತಾವ್ರೆ ಅವರು ನಮಗೆ ರೋಡ್ ಕ್ಲಿಯರೆನ್ಸ್ ಇರಲಿಲ್ಲ ಪೊಲೀಸ್ವರೆಲ್ಲ ಬ್ಲಾಕ್ ಮಾಡ್ಬಿಟ್ಟಿದ್ರು ಅಲ್ಲಲ್ಲಿ ಬ್ಯಾರಿಕೇಡ್ ಈಗ ಡಿ ಕೆ ಕುಮಾರ್ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ತವ್ರೆ ಬೇಗ ಸಿದ್ದರಾಮಯ್ಯ ಇಡಿಸ್ಬಿಡಿ ಅಂತೇಳಿ ಓದ್ತಾ ಇರೋದು ಇದು ನೋಡಿ ಎಲ್ಲರಿಗೂ ಮನೆ ಕಟ್ಟಕ್ ಒಂದ್ ಸೈಟ್ ಬೇಕು ಸಿದ್ದರಾಮಯ್ಯನವ್ರಿಗೆ ಹದಿನಾಲ್ಕು ಸೈಟ್ ಯಾಕೆ ಅಂತ ಜನ ಕೇಳ್ತಾ ಇದ್ದಾರೆ ಎಲ್ಲರಿಗೂ ಒಂದ್ ಸೈಟ್ ಬೇಕು ಯಾಕೆ ಹದಿನಾಲ್ಕು ಸೈಟ್ ಬೇಕು ಇವತ್ತು ಧೈರ್ಯ ಇತ್ತಿದ್ರೆ ವಿಧಾನಸಭೆಯಲ್ಲಿ ಚರ್ಚೆಗೆ ಅವಕಾಶ ಕೊಡಬೇಕಾಯ್ತು ಕೊಡ್ಲಿಲ್ಲ ಓಡಾಟ ಅಲ್ಲಿಂದ ಆಮೇಲೆ ಪ್ರೆಸ್ ಅಲ್ಲಿ ಮಾತಾಡಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅವರು ಯಾರು ಹೇಳಿದ್ ಬರೆಯಲ್ಲ ಅಂತ ಇವತ್ತು ಧೈರ್ಯ ಇದ್ದಿದ್ದೆ ಅವರಿಗೆ ಬಲಾಯನ ಮಾಡಬಾರ್ದಾಯ್ತು ನಮ್ಮ ಮುಂದೆ ಸಭೆ ಮಾಡಿಕೊಂಡ್ತವ್ರಲ್ಲ ಅಲ್ಲಿ ಬರ್ಬೇಕಾಯ್ತು ಮೂರ್ ದಿನದಿಂದ ಸಿದ್ದರಾಮಯ್ಯನವರು ಬರ್ತಾರೆ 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 ಅಂತ ಕಾಣೆ ಆಗ ಹುಟ್ಟಿದ್ದಾರೆ ಮುಖ್ಯಮಂತ್ರಿ ಎಲ್ಲಿದ್ದಾರೆ ಗೊತ್ತಿಲ್ಲ ಕೇಳಿದ್ರೆ ಫ್ಲಡ್ಗೆ ಹೋಗಿದಾರಂತೆ ಮಳೆ ಬಂದು ಅವಗೆ ಒಂದ್ ತಿಂಗಳಾಗೈತಪ್ಪ ಫ್ಲೆಡ್ ಆಗಿ ಒಂದ್ ತಿಂಗಳು ಆಗೈತೆ ಬಹಳ ಜನ ತೀರ್ಕೊಂಡು ಹೋಗೋವ್ರೆ ಅಮಾಯಕರು ಪಾಪ ಅವಾಗ ಹೋಗಿಲ್ಲ ಇಲ್ಲಿ ಬಂದ್ರೆ ಮಾಧ್ಯಮದವ್ರು ಕೇಳ್ತಾರೆ ಹಣ ನಿಮ್ಗೆ ಯಾಕ ಹದಿನಾಲ್ಕು ಸೊ ಇಟ್ಟು ಅಂತ ಅದು ಗುತ್ರ ಕೊಡಕ್ಕಾಗದೆ ಪಲಾಯನ ಮಾಡಿದ್ದಾರೆ ಇದು ನಮ್ಮ ಮುಂದೆ ಇರ್ತಕ್ಕಂಥದ್ದು ಇವತ್ತು ಬಿಜೆಪಿ ಮತ್ತು ಜೆ ಡಿ ಎಸ್ ಒಗ್ಗಟ್ಟಾಗಿ ಹೋರಾಟ ನಾವು ಮಾಡ್ತಾ ಇದ್ರಿ ಕಾಂಗ್ರೆಸ್ ಅವರು ಹೇಳಿದ್ರು ಬಿಜೆಪಿ ಜೆಡಿಎಸ್ ಹೋರಾಟ ಮಾಡಿದ್ರೆ ನೂರು ಜನ ಬರಲ್ಲ ಅಂತ ಹೇಳಿದ್ರು ಅವರು ನೋಡಿ ಇಲ್ಲಿ ಎಷ್ಟು ಜನ ಬಂದಿದ್ದಾರೆ ಅಂತ ದಾರಿ ಇದ್ದತ್ತು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಲಕ್ಷ ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ ಜನ ಎಲ್ಲ ಇವತ್ತು ಸಿದ್ದರಾಮಯ್ಯನವರೇ ನಾವು ನೀವೇನು ಐದು ಗ್ಯಾರಂಟಿ ಕೊಡ್ತೀರಾ ಒಳ್ಳೇದು ಮಾಡ್ಬಿಡ್ತೀರಾ ಎರಡ್ ಸಾವಿರ ರೂಪಾಯಿ ಕೊಡ್ತೀರಾ ಅಂತ ಹೇಳಿದ್ರಿ ಎರಡ್ ಸಾವಿರ ರೂಪಾಯಿ ಕೊಟ್ರು ಮೂರ್ ತಿಂಗಳಿಗೋ ನಾಲ್ಕು ತಿಂಗಳಿಗೋ ಅದು ಗ್ಯಾರಂಟಿ ಇಲ್ಲ ಬಂದಿಲ್ಲ ಅದನ್ನು ಅದು